ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಪ್ರಕಟಣೆ ಮೂರು ಹತ್ತೊಂಬತ್ತು. ಅದರಲ್ಲಿ ನಾನು ಯಾರನ್ನು ಪ್ರೀತಿಸುತ್ತೇನೋ ಅವರನ್ನು ಗದರಿಸುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ. ಆದ್ದರಿಂದ ನೀನು ಆಸಕ್ತನಾಗಿರು, ದೇವರ ಕಡೆಗೆ ತಿರುಗಿಕೋ. ನಾವು ದೇವರ ಕಡೆಗೆ ದೇವರ ಹತ್ರ ಬಂದು ನಮ್ಮ ಬಂದಿದ ತಕ್ಷಣ ನಮಗೆ ಅವರ ಹತ್ರ ಮೊರೆ ಇಡೋದು, ನಮ್ಮ ಕಷ್ಟಗಳನ್ನು ಹೇಳ್ಕೊತಾ ಇದ್ದೀವಿ. ನನಗೆ ಆ ವಸ್ತು ಬೇಕು, ಈ ವಸ್ತು ಬೇಕು, ಮಕ್ಕಳಿಗೆ ಇದು ಬೇಕು, ಅದು ಬೇಕು, ಹಣ ಸಹಾಯ ಇಲ್ಲ, ಇದು ಮಾಡಿರಿ ಅದು ಮಾಡಿರಿ ಅಂತ ಹೇಳ್ಬಿಟ್ಟು. ಅದೇನೋ ಅವ್ರು ದೇವರು ಮಾಡಲೇಬೇಕಂತೇಳಿ ರೂಲ್ಸ್ ಏನಿಲ್ಲ. ಏನೋ ಕೆಲಸ ಮಾಡೋ ಜಾಗದಲ್ಲಿ ಕೂಡ ಅಷ್ಟು ಅಧಿಕಾರ ಚಲಾಯಿಸೋದಿಲ್ಲ. ಹೆಂಡ್ತಿ ಗಂಡನ ಹತ್ರ ಕೂಡ ಇದು ಮಾಡಲೇಬೇಕು, ಇಲ್ಲದಿದ್ದರೆ ಆಗೋದಿಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತಲೂ ತನ್ನ ಹೆಂಡ್ತಿ ಗಂಡನ ಹತ್ರ ಚಲಾಯಿಸೋದಿಲ್ಲ. ಗಂಡ ಕೂಡ ಹೆಂಡ್ತಿ ಹತ್ರ ಇದು ನೀನು ಮಾಡಲೇಬೇಕು, ನನ್ನ ಕೈಗೆ ಆಗಲ್ಲ ಗೀಗಲ್ಲ ಅಂತೆಲ್ಲ ಹೇಳಬಾರ್ದು, ನೀನು ಮಾಡಲೇಬೇಕು, ಇಲ್ಲದೇ ಇದ್ದರೆ ನೀನು ಬಿಟ್ಟು ಹೋಗು, ಈ ಥರ ನಾನು ನಿನ್ನನ್ನು ಹೊಡೆದು ಬಿಡ್ತೀನಿ, ಹಂಗೆ ಹಿಂಗೆ ಅಂಥೇಳಿ ಅವ್ರನ್ನ ಬಲವಂತ ಮಾಡೋದಾಗಲಿ ಫೋರ್ಸ್ ಮಾಡೋದಾಗಲಿ ಮಾಡೋದಿಲ್ಲ. ಮಾಡಿದ್ರೂ ಕೂಡ ನನ್ನ ಕೈಗೆ ಆಗೋದಿಲ್ಲ, ಹೋಗು ಏನು ಮಾಡ್ಕೊತೀಯ ಅಂತ ಹೇಳ್ತಾರೆ. ಆದರೆ ಅವರೆಲ್ಲ ರಕ್ತ ಬಂಧುಗಳು, ಜೊತೆಗಿರೋರು. ಆದರೆ ದೇವ್ರ ಹತ್ರ ಮಾತ್ರ ನಾವು ಯಾವಾಗ ನೋಡಿದ್ರೂ ಇದು ಬೇಕು, ಅದು ಬೇಕು, ಇದು ಬೇಕು, ಅದು ಬೇಕು, ಅದು ಬೇಕು, ಇದು ಬೇಕು, ನನಗೆ ಅದು ಕೊಟ್ಟಿಲ್ಲ ಅಂತ ಕೊಟ್ಟಿರೋದಕ್ಕಾಗಿ ಕೂಡ ಅವ್ರಿಗೆ ಕೃತಜ್ಞತೆ ಹೇಳೋದಿಲ್ಲ. ಎಷ್ಟು ಕೊಟ್ರೂ ಇನ್ನೂ ಕೊಡು ಅಂತ ಕೇಳ್ತಾ ಇದ್ದೀವಿ ಹೊರತು, ಆದರೆ ಅಕ್ಕದ ಪಕ್ಕದ ಮನೆಯಲ್ಲಿ ಐಶ್ವರ್ಯ, ಅವರಿಗೆ ಕಾರ್ ಕೊಟ್ಟಿದ್ದೀರಾ, ಬಂಗ್ಲೆ ಕೊಟ್ಟಿದ್ದೀರಾ, ಅವರಿಗೆ ಆ ಥರ ನಾವು ನಾವು ಬೇಕು ಅಂತೇಳಿ ಪ್ರಾರ್ಥನೆ ಮಾಡೋದು ಇಲ್ಲ. ಅವ್ರು ಕೊಡದೆ ಹೋದ್ರೂ ನಮ್ಮ ಅವಶ್ಯಕತೆಗಳಿಗಾಗಿಯೇ ಯಾವಾಗಲೂ ಬೇಡ್ತಾ ಇರೋದು. ನಮಗೆ ಯಾವಾಗ ಯೋಬನ ಸ್ವಭಾವ ಬರುತ್ತೆ, ದೇವರ ಹತ್ರ ಒಳ್ಳೆಯದನ್ನು ಪಡಿತೀವಿ, ಕೆಟ್ಟದ್ದು ಪಡೆಯೋದು ಕಾ ಕೆಟ್ಟದ್ದು ಪಡಿಬಾರ್ದು ಅನ್ನೋ ಸ್ವಭಾವ ಯಾವಾಗ ಬರುತ್ತೆ. ದೇವರು ಕೆಟ್ಟದ್ದು ಮಾಡೋ ದೇವರಲ್ಲ. ಆದರೆ ನಮ್ಮ ಸ್ವಭಾವ ಇದುವರೆಗೂ ಮಾಡಿದಾರಲ್ಲ ಉಪಕಾರ, ಅದಕ್ಕೆ ಕೃತಜ್ಞತೆ ಹೇಳಿ. ಒಂದು ಏನೋ ಮಾಡಿಲ್ಲ, ಇಷ್ಟು ಮಾಡಿದ್ದಾರೆ, ಆ ಒಂದಕ್ಕೋಸ್ಕರ ನಾವು ಅವ್ರನ್ನ ಗೊಣಗೋದು ಸೊಣಗೋದು ಬಿಟ್ಟು ಇಷ್ಟು ಮಾಡಿದಾರಲ್ಲ, ಅದಕ್ಕೆ ಕೃತಜ್ಞತೆ ಉಳ್ಳವರಾಗಿ ಜೀವಿಸ್ತಾ ಇದ್ದೀವ. ಆದರೂ ಕೂಡ ನಮಗೆ ಇದು ಬೇಕು ಅದು ಬೇಕು, ದೇವರ ಚಿತ್ತ, ನಿನಗೆ ಚಿತ್ತ ಇದ್ದರೆ ನಡೀಲಿ, ಇಲ್ದಿದ್ರೆ ಬೇಡ ಅನ್ನುವ ಹೃದಯಾಂತರಾಳದಿಂದ ಪ್ರಾರ್ಥನೆ ಮಾಡಿ ಬೇಡ್ತಾ ಇದ್ದೀವ. ಒಂದು ಸಮಯ ನೀನು ಕೊಡದೆ ಹೋದರೂ ಪರವಾಗಿಲ್ಲ, ನೀನು ನಮಗೋಸ್ಕರ ಜೀವ ಕೊಟ್ಟು ಪ್ರೀತಿ ಮಾಡಿದ ದೇವರು. ದಾನಿಯೇಲಲ್ಲಿ ಸ್ಟಾರ್ಟಿಂಗ್ ಪ್ರಾರ್ಥನೆ ಮಾಡಿದಾಗಲೇ ದೇವ್ರಿಗೆ ಗೊತ್ತಾಯ್ತಂತೆ, ಮೊದಲನೇ ದಿನವೇ ಉತ್ತರ ಬಂತಂತೆ.
ಆದರೆ ಸೈತಾನ್ ತಡೆದಿಟ್ಟರು, ಅದರಿಂದ ಇಪ್ಪತ್ತೊಂದು ದಿನ ಲೇಟಾಯಿತು ಮಿಕವೆಲ್ ಅಂತ. ಅದರಿಂದ ಒಂದು ಸ್ವಲ್ಪ ದಿನ ತಡೆ ಆಗಿದ್ರೂ ಗೊಣಗೋದು ಸೊಣಗೋದು. ಮುಖ್ಯವಾಗಿ ನಮಗೆ ಆತ್ಮಿಕದಲ್ಲಿ ಬೇಕಾಗಿರೋದು ವಿಷಯ ಏನಂದರೆ ದೇವರನ್ನು ಪ್ರೀತಿ ಮಾಡೋದು, ಅವ್ರ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ಜೀವಿಸೋದು, ಸಾಕ್ಷಿಯುಳ್ಳ ಜೀವಿತ, ಅವ್ರಿಗೆ ಅವಮಾನ ಬರದಾಗೆ ಜೀವಿಸುವಂಥದ್ದು, ಪರಿಶುದ್ಧವಾದ ಜೀವಿತ. ದೇವ ಯಾವುದನ್ನು ಕಳ್ಕೊಂಡ್ರೂ ದೇವರ ಐಕ್ಯತೆ, ಪ್ರಾರ್ಥನೆಯನ್ನು ಬಿಟ್ಬಿಡೋದಿಲ್ಲ ಅಂಥೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ಸ್ವಭಾವಗಳು ಬದಲಾಗಲಿ ಅಂಥೇಳಿ ದೇವರ ಹಾಗೆ ಮಾರ್ಪಡೋದಕ್ಕಾಗಿ, ಪರಿಶುದ್ಧಕ್ಕಾಗಿ, ಅದು ನನ್ನ ಜೀವ ಹೋದರೂ ಪರವಾಗಿಲ್ಲ, ಪರಿಶುದ್ಧನ ಬಿಟ್ಕೊಡೋದಿಲ್ಲ ಅಂಥೇಳಿ, ದೇವರನ್ನು ಅನ್ಯಜನ ಮಧ್ಯದಲ್ಲಿ ಅವಮಾನಕರಿಗೆ ಬಿಡೋದಿಲ್ಲ ಅಂತೇಳ್ಬಿಟ್ಟು ಸಾಕ್ಷಿ ಉಳ್ಳ ಜೀವಿತ, ಲೋಕದಲ್ಲಿ ಇರೋದಕ್ಕಿಂತ ಎಲ್ಲದಕ್ಕಿಂತ ಅಧಿಕವಾದ ಪ್ರೀತಿ, ದೇವರ ಮಾತಿಗೆ ವಿಧೇಯರಾಗೋದು. ಮೊಟ್ಟ ಮೊದಲ ಸಾರಿ ದೇವರ ರಾಜ್ಯವನ್ನು ನೀತಿಯನ್ನು ಹುಡುಕಿರಿ. ಒಂದು ದಿನ ಏನು ಕಷ್ಟ ಬಂದರೂ ನಷ್ಟ ಬಂದರೂ ಊಟ ಮಾಡದೇ ಇದ್ದರೂ ಪರವಾಗಿಲ್ಲ, ಒನ್ ಅವರ್ ಪ್ರಾರ್ಥನೆ ಮಾಡದೆ ನಾನು ಮನೆ ಬಿಟ್ಟು ಹೊರಗಡೆ ಹೋಗೋದಿಲ್ಲ. ಬೆಳಗಿನ ಜಾವದಲ್ಲಿ ವಾಕ್ಯ ಓದದಾಗೆ, ವಾಕ್ಯದ ಪ್ರಕಾರ ನಡೆದಾಗೆ, ವಾಕ್ಯ ಹೇಳ್ದಾಗೆ ನಾನು ನಡು ನಡಿತೀನಿ, ಜೀವಿಸ್ತೇನೆ ಅನ್ನುವುದನ್ನು ನಾನು ಯಾವತ್ತೂ ವಾಕ್ಯಕ್ಕೆ ಒಂದು ಚೂರು ಒಂದು ವಾಕ್ಯ ಕೂಡ ಮೀರಿದಂಗೆ ನಡಿದಂಗೆ ಜೀವನ ಮಾಡೋದಕ್ಕೆ ನನ್ನನ್ನು ಅರ್ಪಿಸ್ತಾ ಇದ್ದೀನಿ. ಈ ರೀತಿಯಾದ ಒಡಂಬಡಿಕೆಗಳು ಮಾಡಿಕೊಳ್ಳೋದಿಲ್ಲ. ದೇವರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಏನಂತ ಹೇಳಿದ್ದಾರೆ ಅಂದರೆ, ನೀನು ಆಸಕ್ತನಾಗಿರು, ದೇವರ ಕಡೆಗೆ ತಿರುಗಿಕೋ. ಆಸಕ್ತಿ ಯಾವಾಗಲೂ ಒಂದು ಸಮಯ ದೇವರ ರಾಜ್ಯ ಕಟ್ಟಲ್ಪಡೋದಕ್ಕೆ, ಸುವಾರ್ತೆ ಹರಡೋದಕ್ಕೆ, ಸುವಾರ್ತೆ ಹೇಳೋದಕ್ಕೆ. ಒಂದು ಸಲ ಯೂಟ್ಯೂಬ್ ಚಾನಲಲ್ಲಿ ಕ್ಲಿಕ್ ಮಾಡಿದ್ರೆ ಒಂದು ಯೌವನಸ್ಥ ಒಂದು ಅವ್ರ ಮಿಸ್ಸಸ್ನ ಕರ್ಕೊಂಡು ಟೂ ವೀಲರಲ್ಲಿ ಗ್ರಾಮ ಗ್ರಾಮ ಪ್ರಯಾಣ ಮಾಡಿ ಸುವಾರ್ತೆಯನ್ನು ಹರಡ್ತಾ ಇದ್ದಾರೆ ಎವಾಂಜಲಿಸ್ಟಾಗಿ. ಅವರು ಯಾವುದನ್ನು ಆಶಿಸಿದಾಗೆ ದೇವರಿಗೋಸ್ಕರ ನಮಗೆ ಸ್ವಲ್ಪ ಬೇಜಾರುಗಳು, ದುಃಖಗಳು, ಶರೀರ ಅನಾರೋಗ್ಯಗಳು, ಪ್ರಯಾಣದಲ್ಲಿ ಆಪತ್ತುಗಳು, ವಿಪತ್ತುಗಳು ಬರದಾಗೆ ನಮಗೋಸ್ಕರ ಪ್ರೇಯರ್ ಮಾಡ್ಕೊಳ್ರಿ ಅಂತ ಕೇಳ್ತಿದ್ದಾರೆ. ಅಂದರೆ ಅವರು ನಮಗೆ ಹಣ ಸಹಾಯ ಬೇಕು, ನಮಗೆ ಐಶ್ವರ್ಯ ಬೇಕು, ಇದಕ್ಕಾಗಿ ಪ್ರೇಯರ್ ಮಾಡಿರಿ ಅನ್ನೋದು ಬಿಟ್ಟು ದೇವರೇ ಯೇಸುವೆ ನಿಜವಾದ ದೇವರಂತೇಳಿ ಎಲ್ಲರೂ ತಿಳ್ಕೊಳ್ಳಿ ಅಂತೇಳ್ಬಿಟ್ಟು ಗ್ರಾಮ ಗ್ರಾಮ ಟೂ ವೀಲರ್ ತಗೊಂಡು ಒಂದು ದಿನ ಬಿಡ್ದಂಗೆ ಯಾವತ್ತೋ ಒಂದಿನ ಬಿಡ್ತಾರೆ ಭಾನುವಾರ ಅಂತೇಳಿದ್ರೆ ಸುವಾರ್ತೆ ಹರಡೋದಕ್ಕೆ ಗ್ರಾಮ ಗ್ರಾಮವಾಗಿ ಆಂಧ್ರ ಬಾರ್ಡ್ರ್ ಎಲ್ಲ ಕಡೆನೂ ಹರಡುತ್ತಾ ಇದ್ದಾರೆ.
ಆ ರೀತಿ ನಾವು ದೇವರ ಒಂದು ರಕ್ತ ತ್ಯಾಗ ಮಾಡಿ ಎಷ್ಟೋ ಜನ ದೇವರು ನಂಬದೇ ಇದ್ದಾರಲ್ಲ, ಅವರಿಗೆ ನಂಬಿಕೆ ಬರೋದಕ್ಕೋಸ್ಕರ ನಾವೇನು ಪ್ರಯಾಸ ಪಡ್ತಾ ಇದ್ದೀವ? ಯಾವಾಗಲೂ ಆಸಕ್ ಆಸಕ್ತಿಕರವಾಗಿ ಅಟ್ಲೀಸ್ಟ್ ಕುಟುಂಬದಲ್ಲಿ ಗಂಡನಿಗೆ ವಿಧೇಯರಾಗಿ ಮಕ್ಕಳನ್ನ ದೇವರ ಕಡೆ ನಡೆಸ್ತಾ ಇದ್ದೀವ? ಮಕ್ಕಳು ದೇವರಲ್ಲಿ ಇದ್ದಾರ? ಅವರಿಗೆ ಎಜುಕೇಷನ್ ಕೊಡಬೇಕು, ಆಸ್ತಿ ಪಾಸ್ತಿ ಸೇರಿಸಿಡಬೇಕು, ಅದನ್ನು ಮಾತ್ರ ಫೋಕಸ್ ಮಾಡ್ತಿದ್ದೀವಲ್ಲ. ಎಜುಕೇಷನ್ ಬೇಕು ಈ ಲೋಕದಲ್ಲಿ ಬಾಳೋದಿಕ್ಕೆ, ಬಟ್ ಅದಕ್ಕಿಂತ ಮುಖ್ಯ ಆತ್ಮಿಕತೆ ಇರಬೇಕು. ಆತ್ಮಿಕತೆ ಇದ್ದರೆ ದೇವರು ಯಾವುದೋ ರೂಪದಲ್ಲಿ ಅವನ ಮೇಲೆ ಕೆತ್ತುತ್ತಾರೆ. ಎಜುಕೇಷನ್ ಅವನಿಗೆ ಬರೋದಿಲ್ಲ, ಬರದೇ ಇರೋರಿಗೆ ದೇವರು ಬೇರೆ ಏನೋ ಇಟ್ಟಿರ್ತಾರೆ, ಅವನಿಗಂತ ಒಂದು ತಾಲಂದು ಇಟ್ಟಿರ್ತಾರೆ. ಇವಾಗ ಹಾಡು ಹೇಳೋರು, ಕ್ರಿಕೆಟ್ ಬಾ ಬಾರಿಸೋರು, ಮತ್ತು ಯಾವುದೋ ಒಂದು ಸೇ ಸೇವೆ ವಿಷಯದಲ್ಲಾಗಲಿ, ಯಾವುದಾದ್ರೂ ಕೆಲಸದ ಬಿಸ್ನೆಸ್ ವಿಷಯದಲ್ಲಾಗಲಿ, ಎಲ್ಲರೂ ಓದಿನೇ ಬಿಸ್ನೆಸ್ ಮಾಡ್ತಿಲ್ಲ. ಅವನಿಗಂತ ಒಂದು ಇರ್ತಿರ್ತಾರೆ, ಅವನ ತಲೆಗೆ ಹೋಗಿಲ್ಲ, ಅವನಿಗಂತ ಒಂದು ಬೇರೆ ಪ್ಲ್ಯಾನ್ ಇಟ್ಟಿರ್ತಾರೆ. ಅದರಿಂದ ನಾವು ಮೊದಲನೇದಾಗಿ ಆತ್ಮಿಕತೆ, ಸ್ಪಿರಿಚುವಲಿಗೆ ಪ್ರಾಮುಖ್ಯತೆ ಕೊಡಬೇಕು. ಆಸಕ್ತಿಕರವಾಗಿ ಯಾವಾಗಲೂ ದೇವರ ಕಾರ್ಯ ಮಾಡಬೇಕು. ನಾನಿದ್ದ ಸೇವಕರು ಹೇಳ್ತಾಯಿದ್ರು, ಒಂದು ದಿನ ನಾನು ಸುವಾರ್ತೆ ಯಾರಿಗಾದರೂ ಹೇಳದೆ ಹೋದರೆ ಊಟ ಮಾಡು, ಯಾಕಂದರೆ ಕೆಲಸ ಮಾಡಿದ್ರೆ ಊಟ ಮಾಡಬಾರ್ದು. ಇವಾಗ ಭಾನುವಾರ ಮಾತ್ರ ರೆಸ್ಟ್ ತೆಗಿತಾರೆ, ಬೇರೆ ದಿನ ಕೆಲಸ ಮಾಡ್ತಾರೆ. ಆ ರೀತಿ ನಾವು ಸೇವಕರು ಅಂತ ಹೇಳಿದಾಗ ಒಬ್ರಿಗಾದರೂ ಸುವಾರ್ತೆ ಹರಡಬೇಕು, ಹರಡದೇ ಇದ್ದರೆ ಊಟ ಮಾಡಬೇಕು. ಈ ರೀತಿಯಾಗಿ ಅವರು ಪರ್ಸನಲ್ ಆಗಿ ದೇವರಿಗೋಸ್ಕರ ತೀರ್ಮಾನ ಮಾಡಿ ನಡೆದಾಗ ದೇವರು ಬ್ಲೆಸ್ ಮಾಡ್ತಾರೆ. ಯಾವಾಗ ನೋಡಿದ್ರು ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತೀವಲ್ಲ, ಬಟ್ ಕೇಳೋದು ಓಕೆ, ಅವರ ದೃಷ್ಟಿಯಲ್ಲಿ ನಮ್ಮ ಸ್ವಭಾವಗಳು, ಪರಿವರ್ತನೆಗಳು, ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ನಮಗೆ ಅವರ ಅದಕ್ಕೆ ತಕ್ಕಂತೆ ನಮ್ಮ ಸ್ವಭಾವಗಳು, ನಮ್ಮ ಕ್ಯಾರೆಕ್ಟರ್ಗಳು ಬದಲಾಯಿಸ್ಕೊಂಡಿದ್ದೀವ. ಪಾಪದಲ್ಲೇ ಇದ್ದುಕೊಂಡು ಆಶೀರ್ವಾದ ಬೇಕಂತೀವಿ, ಅದರಿಂದ ಆಪತ್ತಾಗುತ್ತಂತ ದೇವ್ರಿಗೆ ಗೊತ್ತು. ಆದರೂ ಕೂಡ ನಮಗೆ ಗೊತ್ತಾಗಲ್ಲ, ಫ್ಯೂಚರ್ ನಮಗೆ ಗೊತ್ತಿಲ್ಲ, ಆ ವಸ್ತುವಿಂದ ನಮಗೇನು ಅನಾಹುತ ಆಗುತ್ತೆ ಅಂತ ಗೊತ್ತಿಲ್ಲ. ಅವ್ರ ಚಿತ್ತಕ್ಕೋಸ್ಕರ ಅಂತೇಳಿ ಪ್ರೇಯರ್ ಮಾಡಬೇಕು. ಆ ರೀತಿ ಏನು ಹೇಳಿದಾಗೆ ಅದು ಬೇಕು ಇದು ಬೇಕು ಅನ್ನೋದು, ಅದು ನಾವು ಆತ್ಮಿಕದಲ್ಲಿ ಬೆಳೆದ್ರೆ ಅವಶ್ಯಕತೆಗಳನ್ನ ಆ ಟೈಮಿಗೆ ಒಂದು ಕೊರತೆ ಇಲ್ದಂಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಕೆಲಸ ಆತ್ಮಿಕದಲ್ಲಿ ಮೊದಲನೇ ಸ್ಥಾನದಲ್ಲಿ ವಿಶ್ವಾಸ ನಂಬಿಕೆಯನ್ನು ಬಿಟ್ಟು ಬಿಡದಾಗೆ ಅದರಲ್ಲಿ ಬೆಳೆಯೋದು, ಅದರಲ್ಲಿ ಹೆಚ್ಚಿಗೆ ಮಾಡಿಕೊಳ್ಳೋದು, ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿ ಹೆಚ್ಚಾಗಿ ಸಮಯ ಕಳೆಯೋದು, ವಾಕ್ಯ ಹೇಳ್ದಂಗೆ ನಡೆಯೋದು, ದೇವರ ಮಕ್ಕಳ ಜೊತೆ ಐಕ್ಯತೆ ಇಟ್ಕೊಳ್ಳೋದು, ಲೋಕಸ್ಥರನ್ನು ಬಿಟ್ಟು ದೂರ ಬರೋದು, ಈ ರೀತಿಯಾಗಿ ಆಸಕ್ತಿಯಿಂದ ಮಾಡೋದು ಇರಬೇಕು. ಬೈಬಲ್ ಚೆನ್ನಾಗಿ ಹೇಳ್ತದೆ ನೋಡ್ರಿ, ನಾನು ಯಾರನ್ನು ಪ್ರೀತಿಸುತ್ತೇನೋ ಅವರನ್ನು ಗದರಿಸುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ. ಆದ್ದರಿಂದ ನೀನು ಆಸಕ್ತಕರನಾಗಿರು, ದೇವರ ಕಡೆಗೆ ತಿರುಗಿಕೋ. ಯಾವಾಗಲೂ ದೇವರ ಕಡೆ ತಿರುಗಿಕೊಂಡು ಆಸಕ್ತಿಯಿಂದ ಅವರನ್ನು ಅವರನ್ನು ಬರುವಿಕೆಗಾಗಿ ಸಿದ್ಧ ಎದುರು ನೋಡಿಕೊಂಡು ಅವರ ಕುಟುಂಬಗಳನ್ನು ಪ್ರಾರ್ಥನೆಯಿಂದ ಕಟ್ಟೋದು, ಕುಟುಂಬಗಳನ್ನು ಸ್ಪಿರಿಚುವಲ್ ಮಕ್ಕಳಾಗಿ, ಆತ್ಮಿಕ ಮಕ್ಕಳಾಗಿ ಬೆಳೆಯೋದು. ಈಗಲಂತೂ ಮಾನಸಿಕ ಕಾರ್ಯಗಳು, ಲೋಕದ ಕಾರ್ಯಗಳು ತಲೆ ಎತ್ತಿ ನಿಂತುಬಿಟ್ಟಿದೆ. ಅದೆಷ್ಟು ಮಟ್ಟಿಗೆ ಬೆಳೆದಿದೆ ಅಂದರೆ ಕಂಟ್ರೋಲ್ ಇಲ್ಲದೆ ಬೆಳೀತಾ ಇದೆ. ಪಾಪಗಳಂತೂ ಎಲ್ಲಿ ಮನೆ ಬಿಟ್ಟು ಹೋದರೆ ಸಾಕು, ಹಣದ ಆಸೆ, ಈಗೋ ಪ್ರಾಬ್ಲಮ್ ತಲೆ ಎತ್ತಿ ಆಡ್ತಾ ಇದೆ. ಆ ಈಗೋ ಪ್ರಾಬ್ಲಮಿಂದ ಕೋಪಗಳು, ವ್ಯಾಧಿಗಳು ಹೆಚ್ಚಾಗ್ತಾ ಇದೆ. ಸಮಾಧಾನ ನೆಮ್ಮದಿ ಕಳ್ಕೊಂಡು ಜೀವನ ಮಾಡ್ತಿದ್ದಾರೆ. ಯಾವಾಗಲೂ ಆಸಕ್ತಿಕರವಾಗಿ ದೇವರಿಗೆ ಆಶೀರ್ವಾದಕ್ಕೆ ಪಾತ್ರರಾಗಿ ನಾವು ಜೀವಿಸಿದ್ರೆ ದೇವರ ಆಶೀರ್ವಾದ ಐಶ್ವರ್ಯವನ್ನು ಕೊಡುತ್ತದೆ ಅಂತ ಹೇಳಿದಾಗ, ದೇವರ ಆಶೀರ್ವಾದಕ್ಕೆ ಪಾತ್ರರಾಗಿದ್ದರೆ ಅವರೇ ನಮ್ಮನ್ನು ಬ್ಲೆಸ್ ಮಾಡ್ತಾರೆ. ಅದಕ್ಕಾಗಿ ನಾವು ಬೇಡಬೇಕಾಗಿಲ್ಲ. ಅವ್ರ ಹೃದಯಗಳ ವಾಂಛೆಗಳನ್ನು ನೋಡುವ ದೇವರು. ಸ್ವಾಮಿಯಲ್ಲಿ ಬಂದ್ಬಿಟ್ಟು ಈಶಾನ ಮಕ್ಕಳನ್ನು ಒಬ್ಬ ರಾಜನಾಗಿ ಮಾಡ್ಬಿಡೋದು, ಮುಖ ನೋಡಿ ರಾಜನಾಗಿ ಅಭಿಷೇಕ ಮಾಡೋಕ್ಕೆ ಹೋದರೆ, ನೀನು ಮುಖ ನೋಡ್ತೀಯಾ, ನಾನು ಆತ್ ಹೃದಯವನ್ನು ನೋಡುವ ದೇವರು. ಆ ಹೃದಯ ವಾಂಛೆಗಳಿಂದ ನಾವು ದೇವರ ಮೆಚ್ಚುಗೆಯನ್ನು ಪಡೆದು ಆಶೀರ್ವಾದ ಪಡಿಬೇಕೇ ಹೊರತು ಅವ್ರನ್ನ ಬಲವಂತ ಮಾಡಿ ಆಶೀರ್ವಾದ ಪಡೆಯುವಂಥವರಲ್ಲ. ಅದರಿಂದ ನಾವು ಯಾವಾಗಲೂ ಆಸಕ್ತಿಕರವಾಗಿ ಪ್ರಾರ್ಥನೆ ಮಾಡೋದಕ್ಕೆ ಸೋಂಬೇರಿತನ ಇಲ್ಲದ ಹಾಗೆ ವಾಕ್ಯಗಳನ್ನ ಧ್ಯಾನಿಸೋದು, ವಾಕ್ಯಗಳನ್ನ ಓದೋದು, ಆತ್ಮಿಕದಲ್ಲಿ ಬೆಳೆದು ಯಾವಾಗಲೂ ಅವರಿಗೆ ಏನೋ ಒಂದು ಕಾರ್ಯದಲ್ಲಿ ಒಬ್ಬರೇ ಪರಲೋಕ ರಾಜ್ಯಕ್ಕೆ ಹೋಗೋದಾಗಿ ಇತರನ್ನ ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೋಸ್ಕರ ಆತ್ಮ ಭಾರಗಲ್ ಭಾರದಿಂದ ಪ್ರಾರ್ಥನೆ ಮಾಡೋದಾಗಿ ಬೇರೆಯವ್ರನ್ನ ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಯಾವಾಗಲೂ ಸ್ಪಿರಿಚುವಲ್ ಮನುಷ್ಯರಾಗಿ ಜೀವಿಸೋದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟಾಗ ದೇವರು ಆತ್ಮಿಕ ರೀತಿಯಲ್ಲಿ ನಮ್ಮನ್ನು ಬೆಳೆಸಿ ನಡೆಸುತ್ತಾರೆ. ಲೋಕದ ಅವಶ್ಯಕತೆಗಳ ತಕ್ಕ ಸಮಯದಲ್ಲಿ ತೀರಿಸ್ತಾರೆ, ಕೊರತೆ ಇಲ್ಲದಂಗೆ ನೀಗಿಸ್ತಾರೆ, ಕಾಗೆಗಳ ಮೂಲಕ ಪೋಷಿಸ್ತಾರೆ. ಐಗುಪ್ತ ದೇಶ ನಲವತ್ತು ವರ್ಷವನ್ನು ಪೋಷಿಸಿದವರು ಒಂದು ನಾಲ್ಕು ಕುಟುಂಬವನ್ನು, ನಾಲ್ಕು ಜನವನ್ನು ಪೋಷಿಸೋಕ್ಕಾಗದೇ ಇರುವ ದೇವರಲ್ಲ, ನಡೆಸ್ತಾರೆ. ಆದರೆ ಅವರ ಆಶೀರ್ವಾದಕ್ಕೆ ಪಾತ್ರರಾಗಿ ಬಾಳೋದಕ್ಕೆ ಯಾವಾಗಲೂ ಆಸಕ್ತಿಕರದಿಂದ ಇದ್ದು, ಕೆಳಗಡೆನೂ ಇನ್ನೊಂದು ವಾಕ್ಯ ಇದೆ, ಇಗೋ ಬಾಗಿಲನ್ನು ನಿಂತುಕೊಂಡು ತಟ್ಟುತ್ತಾ ಇರುತ್ತೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುತ್ತೇನೆ, ಅವನು ನನ್ನ ಸಂಗಡ ಊಟ ಮಾಡುತ್ತಾನೆ. ಇದರ ಅರ್ಥ ಭಾಳ ಡೀಪು.
ನಾವು ಬೇರೆ ದಿನಗಳಲ್ಲಿ ನೋಡೋಣ. ಅದರಿಂದ ಅವ್ರ ಮನೆಗೆ ಬಂದರೆ ಸಾಕು, ದೇವರೇ ನಮ್ಮ ಜೊತೆಯಲ್ಲಿದ್ದರೆ ಸಾಕು, ಇಲ್ಲ ಎಲ್ಲ ಇದ್ದಂಗೆ. ದೇವರೇ ನಮ್ಮ ಹೃದಯದಲ್ಲಿ ವಾಸ ಮಾಡುವ ದೇವರು. ನಮ್ಮ ಸ್ವಭಾವಗಳು ಬದಲಾದರೆ ಸಾಕು, ದೇವರ ಆಶೀರ್ವಾದಗಳು, ಲೋ ಆತ್ಮಿಕ ಆಶೀರ್ವಾದ, ಕುಟುಂಬಕ್ಕೆ ಬೇಕಾಗಿರುವ ಆಶೀರ್ವಾದ, ಸಮಾಧಾನಗಳು, ಅವಶ್ಯಕತೆಗಳು, ಪರಲೋಕ ರಾಜ್ಯದ ಆಶೀರ್ವಾದಗಳು ಎಲ್ಲ ನಮ್ಮ ಮೇಲೆ ಇರುತ್ತದೆ. ದೇವರಿಗೆ ಸ್ತೋತ್ರವಾಗಲಿ. ಆಮೇನ್.